ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಕೇಳುವ ಪ್ರಶ್ನೆಗಳಿಗೆ ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಿರಿ. ಬನ್ನಿ, ಮೊದಲ ಪ್ರಶ್ನೆಯನ್ನು ನೋಡೋಣ. ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Option A Bihar, option B Rajasthan, option C Gujarat, option D Uttar Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ್. ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ ರಾಜಸ್ಥಾನದಲ್ಲಿ ಇದೆ. ಮುಂದಿನ ಪ್ರಶ್ನೆ, ನಗಿಸುವ ಅನಿಲ ಯಾವುದು? Option A nitric oxide, option B nitrous oxide, option C sulphurous oxide, option D hydrochloric oxide. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರಸ್ ಆಕ್ಸೈಡ್. ನಗಿಸುವ ಅನಿಲ ನೈಟ್ರಸ್ ಆಕ್ಸೈಡ್ ಆಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ನಗದು ಬೆಳೆಯಲ್ಲ? Option A rubber, option B ಉಣ್ಣೆ, ಆಪ್ಷನ್ ಸಿ ತಂಬಾಕು, ಆಪ್ಷನ್ ಡಿ ಕಬ್ಬು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಉಣ್ಣೆ. ಉಣ್ಣೆಯು ನಗದು ಬೆಳೆ ಅಲ್ಲ. ಮೂಲಭೂತ ಹಕ್ಕುಗಳನ್ನು ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? Option A America, option B Ireland, option C Australia, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಮೂಲಭೂತ ಹಕ್ಕುಗಳನ್ನು ಅಮೆರಿಕಾದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ಯಾವ ರಾಜ್ಯವು ಅತಿದೊಡ್ಡ ಕರಾವಳಿಯನ್ನು ಹೊಂದಿದೆ? Option A Andhra Pradesh, option B Gujarat, option C Tamil Nadu, option D Maharashtra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಭಾರತದಲ್ಲಿ ಗುಜರಾತ್ ರಾಜ್ಯವು ಅತಿದೊಡ್ಡ ಕರಾವಳಿ ಪ್ರದೇಶವನ್ನು ಹೊಂದಿದ ರಾಜ್ಯವಾಗಿದೆ. ಮುಂದಿನ ಪ್ರಶ್ನೆ, ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಗರಿಷ್ಠ ಅಂತರ ಎಷ್ಟು? ಆಪ್ಷನ್ ಎ ಎಂಟು ತಿಂಗಳುಗಳು, ಆಪ್ಷನ್ ಬಿ ಐದು ತಿಂಗಳು, ಆಪ್ಷನ್ ಸಿ ಆರು ತಿಂಗಳುಗಳು, ಆಪ್ಷನ್ ಡಿ ಒಂದು ವರ್ಷ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ತಿಂಗಳುಗಳು. ಸಂಸತ್ತಿನ ಎರಡು ಅಧಿವೇಶನಗಳ ಗರಿಷ್ಠ ಅಂತರ ಆರು ತಿಂಗಳುಗಳು ಆಗಿದೆ. ಮುಂದಿನ ಪ್ರಶ್ನೆ, ಒಂಟೆ ವ್ಯಾಪಾರವು ಪ್ರಮುಖ ಘಟನೆಯಾಗಿರುವ ರಾಜಸ್ಥಾನದ ವಾರ್ಷಿಕ ಜಾತ್ರೆಯನ್ನು ಹೆಸರಿಸಿ. ಆಪ್ಷನ್ ಎ ಸೂರಜ್ಕುಂಡ್ ಮೇಳ, ಆಪ್ಷನ್ ಬಿ ಮಾರು ಮೇಳ, ಆಪ್ಷನ್ ಸಿ ಪುಷ್ಕರ್ ಮೇಳ, ಆಪ್ಷನ್ ಡಿ ಸೋನೆಪುರ್ ಮೇಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪುಷ್ಕರ ಮೇಳ. ರಾಜಸ್ಥಾನದ ವಾರ್ಷಿಕ ಜಾತ್ರೆಯಾದ ಒಂಟೆ ವ್ಯಾಪಾರಕ್ಕೆ ಪ್ರಮುಖವಾದ ಮೇಳಕ್ಕೆ ಪುಷ್ಕರ ಮೇಳ ಎಂದು ಹೆಸರು. ಪೂರ್ಣ ಕುಂಭಮೇಳವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಪ್ಷನ್ ಎ ಹನ್ನೆರಡು ವರ್ಷಗಳಿಗೊಮ್ಮೆ, ಆಪ್ಷನ್ ಬಿ ಎರಡು ವರ್ಷಗಳಿಗೊಮ್ಮೆ, ಆಪ್ಷನ್ ಸಿ ಆರು ವರ್ಷಗಳಿಗೊಮ್ಮೆ, ಆಪ್ಷನ್ ಡಿ ಮೂರು ವರ್ಷಗಳಿಗೊಮ್ಮೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೆರಡು ವರ್ಷಗಳಿಗೊಮ್ಮೆ. ಪೂರ್ಣ ಕುಂಭಮೇಳವು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಮುಂದಿನ ಪ್ರಶ್ನೆ, ಸಾಗಾಧಾವ ಎಂಬುದು ಬೌದ್ಧರ ದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ. ಕೆಳಗಿನ ಯಾವ ರಾಜ್ಯಗಳಲ್ಲಿ ಇದನ್ನು ಆಚರಿಸಲಾಗುತ್ತದೆ? Option A Odisha, option B Kerala, option C Sikkim, option D Jharkhand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ. ಸಾಗಾಧಾವ ಎಂಬುದು ಬೌದ್ಧರ ದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಸಿಕ್ಕಿಂನ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ಹಾರ್ನ್ಬಿಲ್ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Assam, option B Meghalaya, option C Nagaland, option D Arunachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಗಾಲ್ಯಾಂಡ್. ಹಾರ್ನ್ಬಿಲ್ ಎಂಬ ಹಬ್ಬವನ್ನು ನಾಗಾಲ್ಯಾಂಡ್ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಯಾರು? Option A Rabindranath Tagore, option C C V Raman, option C Mother Teresa, option D Amartya Sen. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರವೀಂದ್ರನಾಥ್ ಟ್ಯಾಗೋರ್. ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ರವೀಂದ್ರನಾಥ್ ಟ್ಯಾಗೋರ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಇಂಡಿಯಾ ಆಫ್ my dreams ಪುಸ್ತಕವನ್ನು ಬರೆದವರು ಯಾರು? Option A Jawaharlal Nehru, option B Lala Lajpat Rai, option C Mahatma Gandhi, option D Bhagat Singh.
ಈ ಪ್ರಶ್ನೆಯ ಸರಿಯಾದ ಉತ್ತರ option C Mahatma Gandhi. India of My Dreams ಎಂಬ ಪುಸ್ತಕವನ್ನು ಬರೆದವರು ಮಹಾತ್ಮ ಗಾಂಧಿಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ಗವರ್ನರ್ ಜನರಲ್ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ನೊಂದಿಗೆ ಸಂಬಂಧ ಹೊಂದಿದ್ದರು? Option A Lord Dalhousie, option B Lord Lytton, option C Lord Hastings, option D Lord Cornwallis. ಈ ಪ್ರಶ್ನೆಯ ಸರಿಯಾದ ಉತ್ತರ option A Lord Dalhousie. Doctrine of ಲ್ಯಾಪ್ಸ್ನೊಂದಿಗೆ governor general ಆಗಿರುವ ಲಾರ್ಡ್ ಡಾಲ್ಹೌಸಿ ಅವರು ಸಂಬಂಧ ಹೊಂದಿದ್ದರು. ಮುಂದಿನ ಪ್ರಶ್ನೆ, ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು? Option A Swami Dayanand Saraswati, option B Swami ವಿವೇಕಾನಂದರು, option C Swami Sachchidananda, option D Rajaram Mohan Roy. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಾರಾಮ್ ಮೋಹನ್ ರಾಯ್. ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ರಾಜಾರಾಮ್ ಮೋಹನ್ ರಾಯ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? Option A Swami Dayanand Saraswati, option B Swami Vivekanand, option C Swami Sachchidanand, option D Rajaram Mohan Roy. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸ್ವಾಮಿ ದಯಾನಂದ್ ಸರಸ್ವತಿ. ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಸ್ವಾಮಿ ದಯಾನಂದ್ ಸರಸ್ವತಿಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಇನ್ಸುಲಿನ್ ಸ್ರವಿಸುವಿಕೆಗೆ ಯಾವ ಗ್ರಂಥಿ ಕಾರಣವಾಗಿದೆ? ಆಪ್ಷನ್ ಎ ಮೇದೋಜೀರಕ ಗ್ರಂಥಿ, option B thyroid, option C ಮೂತ್ರಜನಕಾಂಗದ ಗ್ರಂಥಿ, ಆಪ್ಷನ್ ಡಿ ಪೀನಲ್ ಗ್ರಂಥಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೇದೋಜೀರಕ ಗ್ರಂಥಿ. ಇನ್ಸುಲಿನ್ ಸ್ರವಿಕೆಗೆ ಮೇದೋಜೀರಕ ಗ್ರಂಥಿಯು ಕಾರಣವಾಗಿದೆ. ಗೋಬರ್ ಗ್ಯಾಸ್ ಮುಖ್ಯವಾಗಿ ಏನನ್ನು ಒಳಗೊಂಡಿದೆ? Option A methane, option B ethane, option C butane, option D propane. ಈ ಪ್ರಶ್ನೆಯ ಸರಿಯಾದ ಉತ್ತರ option A methane. Gobar gas ಮುಖ್ಯವಾಗಿ ಮೀಥೇನ್ ಅನ್ನು ಒಳಗೊಂಡಿದೆ. ಮುಂದಿನ ಪ್ರಶ್ನೆ, ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯುತ್ತಾರೆ? Option A Samudragupta, option B Chandragupta, option C Kumaragupta, option D Harshavardhana. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಮುದ್ರಗುಪ್ತ. ಭಾರತದ ನೆಪೋಲಿಯನ್ ಎಂದು ಸಮುದ್ರಗುಪ್ತ ಅವರನ್ನು ಕರೆಯಲಾಗುತ್ತದೆ.